ನನ್ನ ಹೆಸರು ಶ್ರೀಹಾನ್ ಅಂತ ಈ ಚಿತ್ರದಲ್ಲಿ ನಾಯಕ ಆಗಿ ಪಾತ್ರ ಅಭಿನಯಿಸಿದ್ದೀನಿ ಈ ಚಿತ್ರದಲ್ಲಿ ವಿಶೇಷತೆ ಅಂತ ಏನೂ ಇಲ್ಲ ಒಂದು ಸರಳವಾದ ಕತೆ ಅದನ್ನ ತುಂಬಾ ಸುಂದರವಾಗಿ ತೋರಿಸಿರೋದು ನಮ್ಮ ಡೈರೆಕ್ಟ್ರು ಅವರು ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಮುಂದೆ ಕಳಿಸಿ ಈ ಸಿನಿಮಾ ಕಂಪ್ಲೀಟ್ ಆಗೋಕ್ಕೆ ಕಾರಣ ಆಗಿರುವಂಥದ್ದು ಪ್ರೊಡ್ಯೂಸರ್ಸ್ ಆದ ಪ್ರಸಾದ್ ಕುಮಾರ್ ನಾಯಕ್ ಅವರು ಹಾಗೂ ಪ್ರಸಾದ್ ಎರ್ಲಾ ಅವರು ಸೊ ಇದನ್ನ ನಿಮ್ಮ ಮುಂದೆ ತರಲಿಕ್ಕೆ ಎಡಿಟ್ ಮಾಡಿ ಅದನ್ನ ಏನಿದೆ ಪ್ರೊಸೆಸಿಂಗ್ ಎಲ್ಲ ಮುಗಿಸ್ಕೊಟ್ಟಿರೋದು ನಮ್ಮ ಸತೀಶ್ ಶೆರ್ಲಾ ಅವರು ಸೊ ಕಂಪ್ಲೀಟ್ ಆಗಿ ಇದೊಂದು ಟೀಮ್ ವರ್ಕ್ ಒಂದು ಸಣ್ಣ ಪ್ರಯತ್ನ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಸರ್ ಕ್ಯಾರೆಕ್ಟರ್ ಅಂತ ಅಂದ್ರೆ ಇದರಲ್ಲಿ ಒಬ್ಬ ಡೆಲಿವರಿ ಬಾಯ್ ಅಂತ ಅಲ್ಲ ಅವನು ಡೆಲಿವರಿ ಬಾಯ್ ಆಗೋದಿಕ್ಕೆ ಅದ್ರ ಹಿಂದೆ ಒಂದು ಸಣ್ಣ ಕತೆ ಇದೆ ಅದರಿಂದಾಗಿ ಅವನ್ ಡೆಲಿವರಿ ಬಾಯ್ ಆಗಿರ್ತಾನೆ ಕಂಪ್ಲೀಟ್ ಅವನು ಡೆಲಿವರಿ ಬಾಯ್ ಆಗಿರೋದು ಏನಕ್ಕೆ ಅನ್ನೋದೇ ಕಂಪ್ಲೀಟ್ ಕತೆ ಸೊ ಅವನ ಫ್ಯಾಮಿಲಿಲಿ ಒಂದು ಪ್ರಾಬ್ಲಮ್ ಇರುತ್ತೆ ಆ ಪ್ರಾಬ್ಲಮಿಂದ ಅವ್ನು ಹೊರ್ಗಡೆ ಬಂದು ಡೆಲಿವರಿ ಬಾಯ್ ಆಗಿರ್ತಾನೆ ಆದರೆ ಅವನು ಒಬ್ಬ ಬಿಸ್ನೆಸ್ ಮ್ಯಾನ್ ಮಗ ಆಗಿರ್ತಾನೆ ಮೊದಲು ಸೊ ತುಂಬ ರಿಚ್ ಆಗಿರ್ತಾನೆ ಬಟ್ ಅವನು ಡೆಲಿವರಿ ಬಾಯ್ ಆಗಿದ್ದಾನೆ ಅಂತಂದರೆ ಅದಕ್ಕೆ ಕಾರಣ ಏನು ಅನ್ನೋದನ್ನೇ ಈ ಕತೆ ಕಂಪ್ಲೀಟಾಗಿ ಮುಂದಕ್ಕೆ ಹೋಗುತ್ತೆ ಅದರಲ್ಲಿ ಕಂಪ್ಲೀಟಾಗಿ ನಿಮಗೆ ಕಾಮಿಡಿಯಿಂದ ಅಂದರೆ ನಮ್ಮ ಅರವಿಂದ್ ಸರ್ ಅವರೇ ಸೊ ಅವ್ರ ಸಿನಿಮಾದಲ್ಲಿ ಅಂತಾನೆ ಅಲ್ಲ ಅಲ್ಲಿ ಕೂಡ ಅಷ್ಟೇ ಅವರು ಎಲ್ಲೂ ನಮ್ನ ಒಂದು ಸೆಕೆಂಡ್ ಬೇಜಾರಾಗಕ್ಕೆ ಬಿಟ್ಟಿರ್ಲಿಲ್ಲ ಅವರು ಯಾರೇ ಎಲ್ಲೇ ಸುಪ್ನಾಗ ಕೂತಿದ್ದಾರೆ ಅಂದ್ರೆ ಅವ್ರನ್ನ ಬಿಡ್ತಿರ್ಲಿಲ್ಲ ಅವ ಕೊಂಡ್ಬಂದಿ ಅಲ್ಲಿ ಪಕ್ಕದಲ್ಲಿ ನಿಲ್ಲಿಸಿಕೊಂಡು ಇಡೀ ಸಿನಿಮಾ ಕಂಪ್ಲೀಟ್ ಆಗೋವರ್ಗುನು ಶೂಟ್ ಅಂತ ಏನಿತ್ತು ನಾವು ಅದನ್ನ ಶೂಟ್ ಅಂತ ಏನು ಮಾಡಿಲ್ಲ ಸೊ ಕಂಪ್ಲೀಟ್ ಕ್ರೆಡಿಟ್ ಅಲ್ಲಿ ಪಿಕ್ನಿಕ್ ತರ ಇತ್ತು ಅದಕ್ಕೆ ಕಾರಣನೇ ಸರ್ ಇನ್ನ ಶೈಲಶ್ರೀ ಅವರು ನಿಮ್ಗೆ ಆಲ್ರೆಡಿ ಪರಿಚಯ ಇದ್ದಾರೆ ಅದು ಬಿಟ್ಟು ದಿವ್ಯಾ ಅನ್ನೋದೊಂದು ಕ್ಯಾರೆಕ್ಟರ್ ಇದೆ ಸೊ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಒಬ್ಬ ಹುಡುಗ ರಿಚ್ ಆಗಿದ್ದವನು ಒಬ್ಬ ಡೆಲಿವರಿ ಬಾಯ್ ಆದ್ಮೇಲೆ ಕಥೆ ಥ್ಯಾಂಕ್ ಯು ದೃಶ್ಯ ಮಾಧ್ಯಮದವರಿಗೂ ಪತ್ರಿಕಾ ಮಾಧ್ಯಮದವರಿಗೂ ಬಾಗುತ್ತಾ ಇದ್ದೇನೆ ಯಾವ ಒಂದು ಚಿತ್ರ ಆಗಬೇಕು ಅಂತಾದರೂ ಪ್ರೊಡ್ಯೂಸರ್ ಆಗತ್ಯ ಹಾಗಾಗಿ ಪ್ರೊಡ್ಯೂಸರ್ ಅವರಿಗೂ ಬಾಗುತ್ತಾ ಅದರ ಜೊತೆಯಲ್ಲಿ ಕೋ ಪ್ರೊಡ್ಯೂಸರ್ಸ್ಗಳಿದ್ದಾರೆ ಇದ್ದಾರೆ ಅವರಿಗೂ ಕೂಡ ತಲೆಬಾಗ್ತಾ ಇದ್ದೇನೆ ಈ ಚಿತ್ರ ತುಂಬಾ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಣ ಆಗಿದೆ ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಮಣಿ ಕಾರ್ತಿಕೇಯನ್ರವರಿಗೆ ತುಂಬ ಒಂದು ಚಾಲೆಂಜ್ ಆಗಿತ್ತು ಈ ಚಿತ್ರವನ್ನು ಒಳ್ಳೆ ರೀತಿಯಲ್ಲಿ ತೋರಿಸ್ಬೇಕು ಅಂತ ಅದಕ್ಕೆ ತಕ್ಕ ಆದರೂ ಅವರ ಜೊತೆಯಲ್ಲಿ ನಮಗೊಂದು ಅವಕಾಶವನ್ನು ಕೊಟ್ಟು ಚಿತ್ರದುದ್ದಕ್ಕೂ ನಮ್ಮ ಪಾತ್ರ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಿಸಿದ್ದಾರೆ ನಮ್ಮನ್ನು ದುಡಿಸಿದ್ದಾರೆ ನನ್ನ ಪಾತ್ರದ ಬಗ್ಗೆ ಹೇಳೋದು ಅಂತ ಹೀರೋ ಜೊತೆ ನಾನು ಯಾವಾಗಲೂ ಇರ್ತೇನೆ ಆ ಪಾತ್ರ ಅವರು ಹೇಗೆ ಹೇಳಿದರು ಡೆಲಿವರಿ ಬಾಯ್ದು ನಾನೂ ಕೂಡ ಅದರಲ್ಲಿ ವರ್ಕ್ ಮಾಡ್ತಾ ಇರ್ತೇನೆ ಹಾಗಾಗಿ ನಮ್ಮ ಇವರು ಏನು ರ್ಯಾಶ್ ಆಗ್ತಾರೆ ನಮ್ದಲ್ಲಿ ಕಾಮಿಡಿ ಬರುತ್ತೆ ಹಾಗಾಗಿ ಎಲ್ರಿಗೂ ಬೇಕಾದ್ದು ಎಷ್ಟು ಸೀರಿಯಸ್ನೆಸ್ ಬೇಕೋ ಅಷ್ಟೇ ಹಾಸ್ಯ ಬೇಕೇ ಬೇಕು ಇಲ್ಲ ಅಂತಾದರೆ ಚಿತ್ರ ಮುಂದಕ್ಕೆ ಹೋಗೋದಿಲ್ಲ ಹಾಗಾಗಿ ಈ ಚಿತ್ರದಲ್ಲಿ ನನಗೆ ಒಳ್ಳೆ ಪಾತ್ರವನ್ನು ಕೊಟ್ಟು ನನ್ನನ್ನು ತೋರಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ ಆದರೂ ಪ್ರತಿಯೊಬ್ಬರ ಸಪೋರ್ಟ್ ಇದ್ರೆ ಮಾತ್ರ ಚಿತ್ರ ಒಳ್ಳೆ ರೀತಿಯಲ್ಲಿ ಕಾಣುವುದಕ್ಕೆ ಸಾಧ್ಯ ಹಾಗಾಗಿ ಈ ಚಿತ್ರಕ್ಕೆ ಪ್ರತಿಯೊಬ್ಬರು ನೋಡಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಸರ್ನ ಜೋಕ್ಸ್ ನಡೀತಾನೆ ಇದೆ ಬಂದಿರುವ ಎಲ್ರಿಗೂ ನಮಸ್ಕಾರ ಅಂಡ್ ವೇದಿಕೆಯಲ್ಲಿರುವ ಎಲ್ರಿಗೂ ನನ್ನ ನಮಸ್ಕಾರ ತುಂಬ ಚೆನ್ನಾಗಿ ಇಂಟ್ರೊಡಕ್ಷನ್ನ ಮಾಡಿರುವಂತಹ ನಿರೂಪಕಿಯವರಿಗೂ ನನ್ನ ವಂದನೆಗಳು ನನ್ನ ಹೆಸರು ಶೈಲಶ್ರೀ ಮುಲ್ಕಿ ಆದರೆ ನಮ್ಮ ಈ ಫಿಲ್ಮಲ್ಲಿ ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಗಿದ್ದೇನೆ ಅದಕ್ಕಿಂತ ಒಂದು ವಿಭಿನ್ನವಾದ ಪಾತ್ರ ಮಾಡ್ತಾ ಇದ್ದೇನೆ ಒಂದು ಟ್ರಾಫಿಕ್ ಇನ್ಸ್ಪೆಕ್ಟರ್ನ ರೋಲ್ ಧನ್ಯ ಅನ್ನುವಂತಹ ಪಾತ್ರ ಇದಕ್ಕೆಲ್ಲ ಕಾರಣ ಅರ್วิน ಬೋಲರ್ ಸರ್ ಹೇಳಿದ ಹಾಗೆ ಇನಿಷಿಯಲಿ ಮಣಿ ಎಜೆ ಕಾರ್ತಿಕೇಯನ್ ಸರ್ ಅವರು he is one of those directors um, who's very close to my heart ತುಂಬಾ 프로ಫೆಷನಲಿಸಂ ಅನ್ನುವಂತದ್ದು ಏನಿದिए he is ಟಾಪ್ ನಾಚ್ ಅಷ್ಟು ಪ್ರೊಫೆಷ್ನಲ್ ಆ್ಯಂಡ್ ವೆರಿ ಫ್ರೆಂಡ್ಲಿ ಎಟ್ ದ ಸೇಮ್ ಟೈಮ್ ಆ ಒಂದು ಲೈನನ್ನು ಅವರು ಭಾರಿ ಒಳ್ಳೆ ರೀತಿಯಲ್ಲಿ ಬರೀತಾರೆ ಅಂದರೆ ಬೀಯಿಂಗ್ ಫ್ರೆಂಡ್ಲಿ ಇಸ್ ವೆಲ್ ಆ್ಯಸ್ ಬೀಂಗ್ ಪ್ರೊಫೆಷ್ನಲ್ ಸೊ ತುಂಬಾ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಆ್ಯಂಡ್ ಥ್ಯಾಂಕ್ ಯು ಸರ್ ಫಾರ್ ಗಿವಿಂಗ್ ಮೀ ದಿಸ್ ವಂಡರ್ಫುಲ್ ಆಪರ್ಚುನಿಟಿ ಆ್ಯಂಡ್ ನಮ್ಮ ಹೀರೋ ಸರ್ ಬಗ್ಗೆ ಹೇಳಲೇಬೇಕು ನಾನು ಅವರ ಒಂದು ಪಾಸ್ಟ್ ಲೈಫಲ್ಲಿ ಬರುವಂಥ ಹುಡುಗಿ ಸೊ ಜಾಸ್ತಿ ಹೇಳೋಕ್ಕಾಗೋದಿಲ್ಲ ಆದರೂ ನಮಗೆ ಒಂದು ಸಾಂಗ್ ಇದೆ ಆ್ಯಂಡ್ ದಟ್ ಈಸ್ ಬ್ಯೂಟಿಫುಲಿ ಪಿಕ್ಚರೈಸ್ಡ್ ಆ್ಯಂಡ್ ಸರ್ ಜೊತೆ ವರ್ಕಿಂಗ್ ವಿಸ್ ಈಕ್ವಲಿ ಗುಡ್ ತುಂಬ ಒಳ್ಳೆ ರೀತಿಯಲ್ಲಿ ಏನೇ ಒಂದು ಆ ಪಾತ್ರ ಕೆಮಿಸ್ಟ್ರಿ ಏನು ಬೇಕೋ ಯಾವುದೇ ಒಂದು ರೀತಿಯ ಸಿನಿಮೋಗ್ರಫಿ ಇರಲಿ ಹಿ ವಾಸ್ ವೆರಿ ವೆರಿ Um, adjusting and very nice. Thank you so much, sir. And tumba ba khushiyadina even too because naam um, film release today and adike karna adanta producers. Thank you so much, uh, Prasad sir. Prasad square actually so Prasad sir so the bond is stronger. Uh, feeling so so good and Manju uh, sir bage the cinematographer. Um, overall, a wonderful team. Uh, Arvind Bolar, Sarjote. Um ಒಬ್ವಿಯಸ್ಲಿ ನಾವು ಮಂಗಳೂರವ್ರು ಆದರೆ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ನನಗೆ ಸಿಗ್ಲಿಲ್ಲ ಬಿಕಾಸ್ ಒಬ್ವಿಯಸ್ಲಿ ನನ್ನ ಪಾತ್ರ ಮತ್ತೆ ಅವ್ರಿಗೂ ಯಾವ ಕನೆಕ್ಷನ್ ಇಲ್ಲ ಬಟ್ ಅವರು ಒಂದು ಒಳ್ಳೆಯ ಆ ಪಾತ್ರಕ್ಕೆ ಜೀವ ತುಂಬಿ ಆಬ್ವಿಯಸ್ಲಿ ಈಸ್ ಅ ಗ್ರೇಟ್ ಆ್ಯಕ್ಟರ್ ಅವ್ರ ಬಗ್ಗೆ ಮಾತಾಡೋದೇನಿಲ್ಲ ಸೊ ವೆರಿ ಎಕ್ಸೈಟೆಡ್ ಥ್ಯಾಂಕ್ ಯು ಸೋ ಮಚ್ ನೀವು ಎಲ್ಲರೂ ಬಂದು ಇವತ್ತು ನಿಮ್ಮ ಟೈಮ್ ಕೊಟ್ಟು ನಮ್ಮ ಈ ಒಂದು ಟ್ರೈಲರ್ ಲಾಂಚ್ ಇರ್ಬೋದು ಅಥವಾ ಪ್ರೆಸ್ ಮೀಟ್ ಇರ್ಬೋದು ಬಂದಿದ್ದೀರಾ ಕೆಂಪು ಹಳದಿ ಹಸಿರು ಚಿತ್ರದ ನಿರ್ದೇಶಕ ಮಣಿ ಎಜೆ ಕಾರ್ತಿಕೇಯನ್ ಕನ್ನಡದಲ್ಲಿ ಇದು ನನ್ನ ಮೊದಲ ನಿರ್ದೇಶನದ ಚಿತ್ರ ನಾನು ಆಲ್ರೆಡಿ ತುಳುವಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಮೂವಿ ಮಾಡಿದ್ದೆ ಅದು ಫಿಫ್ಟಿ ಡೇಸ್ ನಿಮಗೆ ಸಕ್ಸಸ್ಫುಲ್ ಆಗಿತ್ತು ನಮ್ಮ ಕೆಂಪು ಹಳದಿ ಹಸಿರು ಚಿತ್ರನ ಸನ್ ರೈಸ್ ಎಂಟರ್ಟೈನ್ಮೆಂಟ್ ಅಂಡ್ ಫಿಲ್ಮ್ಸ್ ಮತ್ತು ಬಾಲಾಜಿ ಫಿಲ್ಮ್ ವರ್ಕ್ಸ್ ಎರಡೂ ಸಂಸ್ಥೆ ಕೊಲಾಬ್ರೇಷನ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ ಪ್ರೊಡ್ಯೂಸರ್ ಸಾರು ಪ್ರಸಾದ್ ನಾಯಕ್ ಸಾರು ಕೋ ಪ್ರೊಡ್ಯೂಸರ್ ನಮ್ಮ ಪ್ರಸಾದ್ ಇರ್ಲಾ ಹಾಗೂ ಹರೀಶ್ ದಾಸ್ಮಾನ ಅಂತ ಪಿ ಮಂಜುನಾಥ್ ನಾಯಕ್ ಸಾರು ಮತ್ತೆ ಎಡಿಟರ್ ಸತೀಶ್ ಇರ್ಲಾ ನಮ್ಮ ಕೊರಿಯೋಗ್ರಫಿ ಬಂದು ಗೀತಾ ಸೈ ಮಾಸ್ಟರ್ ಮಾಡಿದ್ದಾರೆ ಮೇಕಪ್ಪು ಧನಂಜಯ ಧನಂಜಯ ಅಂತ ಟೋಟಲ್ ಟೀಮ್ ಡೈರೆಕ್ಷನ್ ಟೀಮ್ ಬಂದು ಸಂದೀಪ್ ಬೆದ್ರಾ ಮಹೇಶ್ ರಾಜ್ ಕರ್ಣಕರ್ ಉಡುಪಿ ಅಂತ ಕಲಾವಿದರು ನಮ್ಮ ಶ್ರೀಹಂ ಸರ್ ನಾಯಕ ನಟ ದಿವ್ಯಾ ಸುರೇಶ್ ನಾಯಕಿಯಾಗಿ ಮಾಡಿದ್ದಾರೆ ಆಮೇಲೆ ನಮ್ಮ ಹಾಸ್ಯ ತುಳುನಾಡು ಹಾಸಿಯ ಕಲಾವಿದ ಅರವಿಂದ್ ಬಳಾರ್ ಸಾರು ಆಮೇಲೆ ಇವರು ಶ್ರೀಜನ್ ಅಂತ ಅವರು ಬರಬೇಕಿತ್ತು ಬರೋಕ್ಕಾಗಿಲ್ಲ ಮೀನಾಕ್ಷಿ ಆರ್ತಿ ಚಿಂದೋಡಿ ವಿಜಯ್ ಕುಮಾರ್ ಇಷ್ಟು ಜನ ಎಲ್ಲ ಎಲ್ಲ ಮಾಡಿದ್ದಾರೆ ಟ್ವೆಂಟಿ ಫೈವ್ ನವಂಬರ್ ಟ್ವೆಂಟಿ ಫಿಫ್ತ್ ನಮ್ದು ಟೀಸರ್ ರಿಲೀಸ್ ಮಾಡಿದ್ವಿ ಇವತ್ತು ನಮ್ದು ಟ್ರೈಲರು ಆಮೇಲೆ ಆಡಿಯೋ ಬಂದು ಇವತ್ತು ಸಂಜೆ ರಿಲೀಸ್ ಮಾಡೋ ಪ್ಲಾನ್ ಇದೆ ನಮ್ದು ಆಲ್ಮೋಸ್ಟ್ ಡಿಸೆಂಬರ್ ಅಲ್ಲಿ ಬರೋ ಪ್ಲಾನ್ ಇದೆ ಸರ್ ಈ ಟೋಟಲ್ ನಾವು ರಿಲೀಸ್ ಮಾಡೋ ಪ್ಲಾನ್ ಇದೆ ನಿಮ್ಗೆಲ್ಲರೂ ಸಪೋರ್ಟ್ ಬೇಕು ಇದು ನನ್ನ ಮೊದಲ ಚಿತ್ರ ಇದು ನಾನು ಥ್ಯಾಂಕ್ ಯು ಸರ್ ಕೆಂಪು ಹಳದಿ ಹಸಿರು ಪಾತ್ರಗಳಿದೆ ಸರ್ ಆ ಪಾತ್ರಗಳು ಮಾಡೋ ಒಂದು ಭಾವನೆಗಳನ್ನ ಒಂದು ಕೆಂಪು ಅಂದಾಗ ಆ ಪಾತ್ರ ಈ ತರ ಮಾಡುತ್ತೆ ಹಳದಿ ಅಂದ್ರೆ ಈ ಪಾತ್ರ ಈ ತರ ಮೂವ್ ಮಾಡುತ್ತೆ ನಂತರ ಮೂರು ಮೂರ್ ಒಂದು ಪಾತ್ರ ಇದೆ ಸರ್ ಆ ಮೂರ್ ಜನ ಪಾತ್ರ ಸನ್ನಿವೇಶನ ಎದುರಿಸಬೇಕಾದ್ರೆ ಅದಕ್ಕೆ ಏನು ಆನ್ಸರ್ ಸಿಗುತ್ತೆ ಆ ಆನ್ಸರ್ನ ಇವ್ರು ಮೂರು ಜನ ಹೇಗೆ ಎದುರು ಮಾಡ ಇದು ಮಾಡ್ತಾರೆ ಅನ್ನೋದ್ರ ಮೇಲೆ ಕಾನ್ಸೆಪ್ಟ್ ಟೋಟಲ್ ಇದೆ ಸರ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಕಾಮಿಡಿ ಆಗಿ ಹೋಗೋದು ಸರ್ ಟೋಟಲ್ ಮೂವಿನು ನಮಸ್ಕಾರ ಎಲ್ಲ ಮೀಡಿಯಾ ಮೀಡಿಯಾದವ್ರಿಗೂ ಎಲ್ಲರಿಗೂ ನಮಸ್ಕಾರ ಆ್ಯಂಡ್ ಸ್ಟೇಜಲ್ಲಿರುವ ಎಲ್ಲರಿಗೂ ನನ್ನ ನಮಸ್ಕಾರ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡುವಂಥ ಒಂದು ಮೂವಿ ಮಾಡಿದ್ದೇವೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಎಲ್ಲ ಮಣಿ ಸರ್ ಮಾತಾಡಿದ್ದಾರೆ ಜಸ್ಟ್ ಎಲ್ಲ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ನಮ್ಮನ್ನು ಬೆಳೆಸಿ ಚಿಕ್ಕ ಚಿಕ್ಕ ಪ್ರೊಡ್ಯೂಸರ್ ಅನ್ನು ಬೆಳೆಸಿ ಅನ್ನುವಂತ ಒಂದು ರಿಕ್ವೆಸ್ಟ್ ಹಾಗೆ ಇಲ್ಲ ಇದು ಮೂರನೇ ಸಿನಿಮಾ ನಮ್ದು ಎರಡು ಮರಾಠಿಯಲ್ಲಿ ಮಾಡಿದ್ದೇವೆ ಬಾಂಬೆಯಲ್ಲಿ ಇದು ಮೂರನೇ ಸಿನಿಮಾ ಕನ್ನಡ ಮೊದಲನೇ ಸಿನಿಮಾ ನಾವು ಕನ್ನಡದವರು ಸೊ ಮುಂದೆ ಮಾಡೋದು ಕನ್ನಡದಲ್ಲೇ ಆದ್ರೆ ಬಾಂಬೆ ಇರೋದ್ರಿಂದ ಅದು ಏನೋ ಇಂಡಸ್ಟ್ರೀಗ್ ಹೋಗ್ಬೇಕಾದ್ರೆ ಏನೋ ಬೇಸಿಕ್ ನಾಲೆಜ್ ಇರ್ಬೇಕಲ್ವಾ ಆದ್ರಿಂದ ಅದನ್ನ ಸ್ಟಾರ್ಟ್ ಮಾಡಿ ಮತ್ತೆ ಮಾಡೋದಲ್ಲೇ ಕನ್ನಡದಲ್ಲೇ ಕನ್ನಡದಲ್ಲೇ ಮಾಡ್ಬೇಕಂತ ಇದೆ ನಮ್ದು ರೆಸ್ಟೋರೆಂಟ್ ಇಂಡಸ್ಟ್ರಿ ಮ್ಯೂಸಿಕ್ ಇದೆ ಸನ್ ರೈಟ್ ಮ್ಯೂಸಿಕ್ ಅಂತ ಅದು ನಮ್ದೇನೆ ರೆಸ್ಟೋರೆಂಟ್ ಹೋಟೆಲ್ ಹೋಟೆಲ್ ಇಂಡಸ್ಟ್ರಿ ಅವ್ರ ನಾವು ಬಾಂಬೆ ಅಲ್ಲಿ ಹೌದು ಥ್ಯಾಂಕ್ ಯು ಸರ್ ಹೇಳಿ ಇಲ್ಲಿದ್ದಿದ್ದು ಮಾಧ್ಯಮತ್ರ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ ಸ್ಟೇಜ್ ಮೇಲೆ ಇರೋ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ನಮ್ದು ಮೊದಲನೇ ಚಿತ್ರ ಹೊಸ ತಂಡ ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮಂಜುನಾಥ್ ಬಿ ನಾಯಕ್ ನಮ್ಮ ಸಿನಿಮಾಟೋಗ್ರಾಫರ್ ಅವರೇ ಪಿಲ್ಲರ್ ಇದಕ್ಕೆ ನಮಗೆಲ್ಲ ಸೊ ಅವರು ಬರಲಿಲ್ಲ ಇಲ್ಲಿ ಸೊ ಅವರಿಂದಾನೇ ಈ ಪ್ರಾಜೆಕ್ಟ್ ಸಾಧ್ಯ ಆಯಿತು ಸೊ ನೀವು ಕಮರ್ಸ್ ಆಗಿರೋದ್ರಿಂದ ನೀವೆಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇಟ್ಟು ದಯವಿಟ್ಟು ಪ್ರೋತ್ಸಾಹಿಸಿ ಮುಂದಕ್ಕೆ ಕಲಿಸ್ಬೇಕು ಅನ್ನೋದು ನಮ್ಮ ಥ್ಯಾಂಕ್ ಯು ಕೆಂಪು ಬಿಳಿ ಹಳಿದು ಹಳದಿ ಹೆಸರು ಸಾರಿ ಕೆಂಪು ಹಳದಿ ಹೆಸರು ಕೇಳಿದ ತಕ್ಷಣ ನನಗೆ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಡೆಫಿನೆಟ್ ಆಗಿ ಇದೆ ಕೇಳಿದ ತಕ್ಷಣ ಅಂಡ್ ಅಟ್ ಎ ಸೇಮ್ ಟೈಮ್ ನಮ್ಮ ಹಸ್ಬೆಂಡು ನಾಯಕ ನಟನಾಗಿ ಇದು ಮೊದಲನೇ ಚಿತ್ರ ಅವರದು ಬರ್ತಾ ಇದೆ ಹಾಗಾಗಿ ತುಂಬಾ ಖುಷಿ ಇದೆ ಇಡೀ ತಂಡಕ್ಕೆ ನಾನು ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಜೊತೆಗೆ ಇಡೀ ಟೀಮ್ಗೆ ನಾನು ಆಲ್ ದ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಸಾಂಗ್ಸು ಸಹ ತುಂಬ ಚೆನ್ನಾಗಿ ಬಂದಿದೆ ನೋಡಿದಾಗ ಟೀಸರ್ ಸಹ ನೋಡಿದ್ದೀನಿ ಚೆನ್ನಾಗಿ ಬಂದಿದೆ ಸೊ ಮೂವಿನೂ ಸಹ ಎಲ್ಲರೂ ನೋಡಿ ಅವರಿಗೆ ಹರಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಇಡೀ ಟೀಮ್ಗೆ ಐ ವಿಶ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು